ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಕಿಟ್ಟಿ ಮತ್ತು ರುಕ್ಕು ಒಂದಾಗೇ ಬಿಟ್ರು. ಇಬ್ಬರನ್ನ ಒಂದು ಮಾಡಿದ ಖುಷಿಯಲ್ಲಿ ಚಾರು ಚಾರಿ ಅಣ್ಣಾಜಿ ಹುಡುಕಿ ಬಂದೇ ಬಿಟ್ರು. ಅದರ ನಡುವೆ ಇಲ್ಲಿ ರುಕ್ಕುಗೆ ಅನಾಮಿಕರ ಕರೆ. ಏನಪ್ಪ ಇದು, ಯಾರು ಕಾಲ್ ಮಾಡಿದ್ರು, ಆ ಲೇಡಿ ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಿಟ್ಟಿ ಗೊತ್ತೇ ಇಲ್ಲ ರುಕ್ಕು ಮನೆಗೆ ಬಂದಿದ್ದಾರೆ ಅಂತ. ಬಟ್ ಕಿಟ್ಟಿ ತನ್ನ ಅಪ್ಪ ಹೇಳಿದ್ರು ಅಂತ ದೇವಸ್ಥಾನಕ್ಕೆ ಹೋಗಿ ಆ ಒಂದು ಪೂಜೆನ ಮಾಡಿಸ್ಕೊಂಡು ಮನೆಗೆ ವಾಪಸ್ ಆಗಿದ್ದಾರೆ. ಇಲ್ಲಿ ನಾರಾಯಣ ಶಾಸ್ತ್ರಿಗಳಿಗೆ ಇನ್ನಿಲ್ಲವಾಗಿ ಕಾಡ್ತಾ ಇದೆ ಸ್ವಾಮಿಗಳು ಹೇಳಿದ ಮಾತುಗಳು. ನಿನ್ನ ಮಗನಿಗೆ ಮದುವೆ ಆದರೆ ಮಾರಣಹೋಮ, ಮದುವೆ ಆಗದೆ ಇದ್ರೂ ಕೂಡ ಅನಾಹುತ, ಅವನ ಕಲಿಗೆಯ ನೆರಳ ಇದೆ ಅಂತ ಹೇಳಿ ಅವನಿಂದ ಮುಂದಿನ ಪೀಳಿಗೆಗೂ ಕೂಡ ಏನಾಗಬೇಕು ಅದು ಆಗತ್ತೆ, ಖಂಡಿತ ಎಲ್ಲ ನಿರ್ಧಾರನೂ ಕೂಡ ನೀನೇ ತಗೋಬೇಕು ಅಂತ ಹೇಳಿದ ಸಾ ಸ್ವಾಮಿಗಳ ಮಾತುಗಳು ಕಾಡ್ತಾ ಇದೆ. ಏನು ಮಾಡಬೇಕು, ಮಗನ ಬದುಕು ಈ ರೀತಿ ಆಗ್ತಿದೆ, ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಇಡೀ ಮನೆಯವ್ರಿಗೆ ಸಾಥ್ ಕೊಟ್ಟಿದೆ. ಖಂಡಿತವಾಗ್ಲೂ ಕಿಟ್ಟಿನ ಮತ್ತು ರುಕ್ಕುನ ಬಂದು ಮಾಡಲೇಬೇಕು, ಮದುವೆ ಮಾಡೋಣ, ಏನೇ ಬಂದರೂ ಎದುರಿಸೋಣ, ಎಲ್ಲರೂ ಒಟ್ಟಿಗೆ ನಿಂತರೆ ಯಾವ ಸಮಸ್ಯೆನ ಕೂಡ ಬೇಕಾದರೂ ಎದುರಿಸಬಹುದು ಅಂತ ಇಡೀ ಮನೆ ಒಂದಾಗಿದೆ. ಆ ಒಂದು ಇಡೀ ಮನೆ ಒಂದಾಗಿರೋ ಧೈರ್ಯ ಇದ್ರೂ ಕೂಡ ಮನದಲ್ಲೇ ಕಾಡ್ತಿರೋ ಭಯ, ಆಗ್ತಿರೋ ಭಯ ಇನ್ನಿಲ್ಲವಾಗಿ ನಾರಾಯಣಾಚಾರ್ಗಳನ್ನ ಕಾಡ್ತದ. ಜಾನಕಿ ಅಮ್ಮ ಬಂದಿದೆ, ಏನಿದು, ಯಾಕೆ ಯೋಚನೆ ಮಾಡ್ತಿದ್ರ, ನೀವೇ ನಮ್ಮನ್ನ ಕಳ್ಸಿದ್ದು ರುಕ್ಕುನ ಕರ್ಕೊಂಡು ಬನ್ನಿ, ಕಿಟ್ಟಿ ಮದುವೆ ಮಾಡೋಣ ಅಂತ. ಆದರೆ ಮದುವೆ ಮಾಡಬೇಕು, ಆದರೆ ಇವಾಗ ನೋಡಿದ್ರೆ ನೀವು ಯಾಕೆ ಈ ರೀತಿ ಸ್ವಾಮಿಗಳು ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ? ಆಗಲೇ ಎಲ್ಲರೂ ಕೂಡ ಯೋಚನೆ ಮಾಡಿದ್ವಲ್ವ, ಎಲ್ಲರೂ ಕೂಡ ಒಟ್ಟಿಗೆ ನಿಂತು ಸಮಸ್ಯೆನ ಎದುರಿಸೋಣ, ಯಾವುದು ಕೂಡ ಪರಿಹಾರ ಆಗದೆ ಹೋಗೋದಿಲ್ಲ, ಎಲ್ಲ ಒಳಿತಾಗುತ್ತೆ ಅಂತ ಇನ್ನೂ ಕೂಡ ಯಾಕೆ ರೀತಿ ಆಲೋಚನೆ ಮಾಡ್ತಿದ್ರ? ಪಾಪ ಆ ಹುಡುಗಿ ನಿಮ್ಮನ್ನ ನೋಡಬೇಕು ಅಂತ ಅಂತದಾಳೆ, ನೀವು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರೆ, ಆದರೆ ನೀವು ಆ ಹುಡುಗಿನೇ ನೋಡ್ಲಿಲ್ವಲ್ಲ, ಎಷ್ಟು ಮುದ್ದಾಗಿದ್ದಾಳೆ ಗೊತ್ತಾ ನಮ್ಮ ಮನೆಯ ಸೊಸೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಥರ ಇದ್ದಾರೆ. ನಾವು ವರ್ಷಕ್ಕೊಮ್ಮೆ ಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ಆದರೆ ಇಬ್ಬರು ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಿದ್ದಾರೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿ ಜಾನಕಿ ಅಮ್ಮ ಹೇಳ್ತಿದ್ರೆ, ಹೌದು ನನಗೂ ಕೂಡ ಆಸೆ ಇದೆ, ಇಡೀ ಮನೆ ರುಕ್ಕು ಮತ್ತು ಕಿಟ್ಟಿ ಮದುವೆ ಮಾಡಬೇಕು ಅನ್ನೋ ಸಂಭ್ರಮದಲ್ಲಿತ್ತು. ಆದರೆ ಸ್ವಾಮಿಗಳ ಭೇಟಿ ಆದಮೇಲೆ ಅವರು ಹೇಳಿದ ಮಾತುಗಳು ನನ್ನ ಇನ್ನೂ ಕೂಡ ಕಾಡ್ತಿವೆ. ಖಂಡಿತವಾಗ್ಲೂ ರುಕ್ಕುನ ನೋಡಬೇಕು, ಆ ಮಗುಗೆ ಆಶೀರ್ವಾದ ಮಾಡಬೇಕು ಅಂತ ನನಗೂ ಅನಿಸುತ್ತೆ ಜಾನಕಿ. ಆದರೆ ಏನಂತ ಆಶೀರ್ವಾದ ಮಾಡಲಿ ನಾನು? ದೀರ್ಘ ಸುಮಂಗಲಿಯಾಗಿರುವಂಥ ಆಶೀರ್ವಾದ ಮಾಡೋಕ್ಕಾಗತ್ತಾ? ಇನ್ನಿಲ್ಲದ ಭಯ ಕಾಡ್ತಿದೆ ನನಗೆ ಅಂತ ಹೇಳಿ ನಾರಾಯಣಾಚಾರ್ಯಗಳು ತಮ್ಮ ಮನಸ್ಸಿನ ದುಗ್ಗಡವನ್ನ ಹೇಳ್ಕೊತಿದ್ದಾರೆ. ಆದರೆ ಅತ್ತ ಕಡೆ ರುಕ್ಕು ಕಿಟ್ಟಿಗೋಸ್ಕರ ಕಾಯ್ತಾ ಇದ್ದಾಳೆ. ಕಿಟ್ಟಿ ಯಾವಾಗ ನೋಡ್ಲಿ, ಕಿಟ್ಟಿ ಯಾವಾಗ ಬರ್ತಾನೆ, ಅವನ ಒಂದು ಅಪ್ಪುಗೆ ಯಾವಾಗ ಸಿಗತ್ತೆ ಅಂತ ಹೇಳಿ ಕಿಟ್ಟಿ ಬಂದೇ ಬಿಟ್ಟ. ಈ ಕಡೆ ಕಿಟ್ಟಿ ಮುಂದೆ ಮುರಾರಿ ಮತ್ತೆ ಚಾರು ಇಬ್ರು ಕೂಡ ಬಂದಿದ್ದೆ ಕಿಟ್ಟಿ ಜೊತೆ ಮಾತನಾಡ್ತಿದ್ದಾರೆ. ನಾವು ಇಷ್ಟು ದಿನ ಎಲ್ಲಿ ಹೋಗಿದ್ವಿ ಗೊತ್ತಾ ಕಿಟ್ಟಿ? ನಿನ್ನ ಹುಡುಗಿನ ಹುಡ್ಕೊಂಡು ಹೋಗಿದ್ವಿ. ನಿನ್ನ ಹುಡುಗಿನ ಹುಡ್ಕೊಂಡು ಹೋಗೋಷ್ಟರಲ್ಲಿ ನಿನ್ನ ಹುಡುಗಿಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿತ್ತು. ನಾನು ಹೋದೆ, ಹೋಗಿ ಎಲ್ಲ ಸತ್ಯನೂ ಕೂಡ ಹೇಳಿದೆ, ಸಾಕ್ಷಿ ಸಮೇತ ಕೂಡ ಹೇಳಿದೆ. ನಿನ್ನ ಗಂಡನ ಥರ, ನಿನ್ನ ಕಿಟ್ಟಿ ಥರನೇ ನನ್ನ ಗಂಡ ಕೂಡ ಇದ್ದಾರೆ. ನನ್ನ ಗಂಡ Ramachari ಮತ್ತು ಕಿಟ್ಟಿ ಇಬ್ಬರು ಕೂಡ ಅವಳಿ ಚೌಳಿ. ನನ್ನ ಗಂಡ ಅದು ನೀನು ನನ್ನ ಜೊತೆ ನೋಡಿ ತಪ್ಪು ತಿಳ್ಕೊಂಡಿದ್ಯಾ, ಕಿಟ್ಟಿ ಮನೆಯಲ್ಲಿ ಇವತ್ತಿಗೂ ಕೂಡ ನೀನೇ ಇದೆಯಾ ಅಂತ ಆಕೆ ತುಂಬಾ ಕಣ್ಣೀರು ಹಾಕಿದ್ಲು. ಜೊತೆಗೆ ನೀನು ಬಂದೇ ಬರ್ತೀಯ, ನನ್ನನ್ನು ಕರ್ಕೊಂಡು ಹೋಗೇ ಹೋಗ್ತೀಯಾ ಅಂತ ಕೊನೆ ಗಳಿಗೆ ತನಕ ಕಾಯ್ತಾ ಇದ್ಲು. ಆದರೆ ಏನು ಮಾಡೋದು, ನೀನು ಬರಲೇ ಇಲ್ಲ, ಅವಳ ಮದುವೆ ಆಗೋಯ್ತು, ತುಂಬಾ ನೊಂದ್ಕೊಂಡ್ಲು ಅವಳು ಅಂತ ಚಾರಿ ಮುರಾರಿ ಇಬ್ಬರು ಕೂಡ ಹೇಳ್ತಿದ್ದಾರೆ. ಚಾರು ಮುರಾರಿ ಇಬ್ಬರು ಕೂಡ ಹೇಳ್ತಿದ್ದಾರೆ. ಇದ್ರ ನಡುವೆ ಕಿಟ್ಟಿ ಯಾಕೆ ಅದಕ್ಕೆ ಈ ರೀತಿ ಮಾಡಿದ್ರಿ? ನಾನು ಅವತ್ತೇ ಹೇಳಿದೆ ಅಲ್ವಾ, ಅವಳು ನನಗೆ ಪ್ರೀತಿ ಕೊಟ್ಲು, ಆದರೆ ನಾನು ಏನು ಮಾಡಲಿ, ನನ್ನ ಜೀವನದಲ್ಲಿ ಏನೆಲ್ಲ ಆಗಿದೆ, ನಾನೊಬ್ಬ ರೌಡಿ, ಯಾವತ್ತು ನಾನು ಅರೆಸ್ಟ್ ಮಾಡ್ತಾರೋ, ಯಾವತ್ತು ನನಗೆ ನನ್ನ ಕತೆ ಮುಗಿಯುತ್ತೋ, ನನ್ನಂಥವನ್ನ ಮದುವೆ ಆಗಿ ಅವಳು ಚೆನ್ನಾಗಿರಬಾರ್ದು, ಚೆನ್ನಾಗಿರೋಕೆ ಸಾಧ್ಯನಾ? ಖಂಡಿತ ಅವಳು ಚೆನ್ನಾಗಿರಬೇಕು ಅಂತಲೇ ತಾನೆ ನಾನು ಅವಳಿಂದ ದೂರ ಇದ್ದಿದ್ದು. ಮನಸ್ಸಲ್ಲಿ ಅಷ್ಟು ಪ್ರೀತಿ ಇಟ್ಕೊಂಡಿದ್ರು ಕೂಡ ನೀವು ಯಾಕೆ ಆ ರೀತಿ ಹೋಗೋಕೆ ಹೋದರೆ, ಹೇಗೋ ನನ್ನ ಮದುವೆ ಆಗಿದೆ ಅಂತ ಹೇಳಿ ಒಬ್ರ ಜೊತೆ ನೋಡಿ ತಪ್ಪು ತಿಳ್ಕೊಂಡು ಅವಳು ಬದುಕನ್ನು ಅವಳು ಕಟ್ಕೊಂಡು ಚೆನ್ನಾಗಿರ್ತಿದ್ಲು. ಆದರೆ ನೀವು ಮಾಡಿರೋ ಕೆಲಸದಿಂದ ಇಡೀ ಬದುಕೆ ಅವಳು ಸಂಕಟ ಪಡೋ ಹಾಗೆ ಮಾಡಿದ್ರಲ್ಲ, ಯಾಕಿಂತ ಕೆಲಸ ಮಾಡಿದ್ರಿ ಅಂದಾಗ, ಹಾಗಂತ ಸುಳ್ಳನ್ನೆಲ್ಲ ಸತ್ಯನ್ನೆಲ್ಲ ಮುಚ್ಚಿಟ್ಕೊಳ್ಳೋಕ್ಕಾಗತ್ತಾ, ಸುಳ್ಳು ಹೇಳೋಕ್ಕಾಗತ್ತಾ ಕಿಟ್ಟಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವಳು ಇನ್ನೂ ಒಂದು ಕೆಲಸ ಮಾಡಿದಾಳೆ. ನಾನಾದರೂ ಮದುವೆ ಆಗೋಕ್ಕಾಗಲಿಲ್ಲ, ಆದರೆ ನಾನು ಒಂದು ಹುಡುಗಿ ಹೇಳ್ತೀನಿ, ಆ ಹುಡುಗಿನಾದರೂ ಕಿಟ್ಟಿ ಮದುವೆ ಆಗಿ ಚೆನ್ನಾಗಿರಲಿ ಅಂತ ಅಂದಾಗ, ಇಲ್ಲ, ನನ್ನ ಮನಸ್ಸಿನಲ್ಲಿ ರುಕ್ಕುಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಪ್ರವೇಶ ಇಲ್ಲ, ನಾನು ಪ್ರೀತಿಸಿದ್ದು ಅವ್ರನ್ನೇ, ಕೊನೆ ತನಕ ಅವ್ರು ಮಾತ್ರ ನನ್ನ ಮನಸ್ಸಲ್ಲಿ ಇರ್ತಾರೆ ಅಂತ ಹೇಳ್ತಿದ್ರೆ ಹೀಗಾಗತ್ತದು, ರುಕ್ಕುನೇ ಕಳ್ಸಿರೋದಲ್ವ, ಒಮ್ಮೆ ಆ ಹುಡುಗಿನ ನೋಡ್ಬಿಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ರುಕ್ಕು ಕೂಡ ಬಂದಿದ್ದಾಳೆ, ಕಿಟ್ಟಿನ ನೋಡ್ತಿದ್ದಾಳೆ, ಕಿಟ್ಟಿ ಮಾತನ್ನ ಕೇಳಿಸ್ಕೊತಿದ್ದಾಳೆ. ಅವಳ ಮನಸ್ಸಿಗೆ ತುಂಬಾನೇ ಖುಷಿ ಆಗ್ತದೆ. ಅದರ ನಡುವೆ ಈ ಕಡೆ ಕಿಟ್ಟಿ ನೋಡೋಕ್ಕೂ ಇಷ್ಟಪಡ್ತಿಲ್ಲ, ಅದು ಯಾವುದೋ ಬೇರೆ ಹುಡುಗಿ ಅನ್ಕೊಂಡು. ಅಷ್ಟರಲ್ಲಿ ಮುರಾರಿ ಬಂದದ್ದೆ ತಿರ್ಗಿಸ್ತಾರೆ. ಕಿಟ್ಟಿ ರುಕ್ಕುನ ನೋಡಿದ್ದೆ ಎಷ್ಟು ಖುಷಿ ಆಗ್ತದೆ ಅಂದರೆ, ಈ ಕಡೆ ರುಕ್ಕು ಕೂಡ ಕಿಟ್ಟಿನ ನೋಡಿ ಅಷ್ಟು ಖುಷಿ ಪಡ್ತಿದ್ದಾಳೆ. ನೋಡು, ನಿನ್ನ ಹುಡುಗಿನ ಕರ್ಕೊಂಡು ಬರೋಕೆ ಹೋಗಿದ್ವಿ, ನಿನ್ನ ಹುಡುಗಿನ ಕರ್ಕೊಂಡು ಬಂದಿದ್ದೀವಿ, ಇನ್ನು ನೀನು ನಿನ್ನ ಹುಡುಗಿ, ನಾವಂತೂ ಇಲ್ಲಿ ನಿನಗೆ ಡಿಸ್ಟರ್ಬ್ ಮಾಡುವುದಿಲ್ಲ. ತುಂಬ ದಿನಗಳಾದ ನಂತರ ಪ್ರೇಮಿಗಳು ಭೇಟಿ ಆಗ್ತಿದ್ರ. ನೋಡಿ, ನಿಮ್ಮ ಮನಸ್ಸು ಇಚ್ಛೆ ಖುಷಿಯಿಂದ ಪ್ರೀತಿಯಿಂದ ಮನಸ್ಸಿನ ಮಾತುಗಳನ್ನು ಮಾತನಾಡ್ಕೊಳ್ಳಿ, ಇನ್ನೂ ಕೂಡ ಮದುವೆ ಆಗಿಲ್ಲ ಅನ್ನೋದನ್ನು ಮರಿಬೇಡಿ ಅಂತ ಹೇಳಿ, ಪಾರುವಕ್ಕ ನೀವು ಕೂಡ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ಚಾರು ಮುರಾರಿ ಪಾರುವಕ್ಕ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ರುಕ್ಕು ಬಂದಿದೆ, ಏನಿದು ಕಿಟ್ಟಿ, ಮನಸ್ಸಲ್ಲಿ ಅಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಯಾಕೆ ನನ್ನ ಹತ್ರ ಹೇಳಿಲ್ಲ? ಒಮ್ಮೆ ನೀನು ಆ ಮಾತನ್ನ ನನ್ನ ಹತ್ರ ಹೇಳಿದರೆ ನನಗೆ ಎಷ್ಟು ಖುಷಿ ಪಡ್ತದೆ ಗೊತ್ತಾ? ಅಲ್ಲೇ ನನ್ನ ಸಾವು ಬಂದಿದ್ರು ಅದನ್ನು ಸ್ವೀಕರಿಸ್ಬಿಡ್ತದೆ, ಅದನ್ನು ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡು ಯಾಕೆ ರೀತಿ ಮಾಡಿದೆ ಅಂತ ಹೇಳಿ ಇಲ್ಲಿ ರುಕ್ಕು ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಇಲ್ಲಿ ಕಿಟ್ಟಿ, ನಾನು ಇನ್ನೇನು ಮಾಡಲಿ, ನೀನು ನನ್ನನ್ನು ಅಷ್ಟು ಪ್ರೀತಿ ಮಾಡ್ತೀಯ, ನಾನು ಕೂಡ ನಿನ್ನನ್ನು ಅಷ್ಟೇ ಪ್ರೀತಿ ಮಾಡ್ತೀನಿ. ನಾನು ಪ್ರೀತಿ ಮಾಡ್ತಿರೋ ನೀನು ನನ್ನಂಥ ರೌಡಿನ ಕಟ್ಕೊಂಡ್ರೆ ನಾನು ಯಾವ ಜೈಲ್ಗೆ ಹೋಗ್ತೀನೋ, ನನಗೆ ಯಾವತ್ತು ಏನು ಶಿಕ್ಷೆ ಆಗುತ್ತೋ, ಯಾರು ಬಂದು ನನ್ನ ಸಾಯಿಸ್ತಾರೋ, ಅದರಿಂದ ನಿನಗೆ ತೊಂದರೆ ಆಗಬಾರ್ದು ಅಂತಾನೆ ನಾನು ನನ್ನ ಪ್ರೀತಿನ ಎಲ್ವನ್ನ ಕೂಡ ಬಚ್ಚಿಟ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ರುಕ್ಕು ಕಪಾಳಕ್ಕೆ ಬಾರಿಸ್ತಾಳೆ, ನಿನ್ನ ಅಪ್ಪಿಗೆ ಬೇಕು ಅಂತ ಹೇಳ್ತಿದ್ದಾಳೆ, ನನ್ನನ್ನು ಕ್ಷಮಿಸ್ಬಿಡು, ನಿನ್ನನ್ನು ತಪ್ಪು ತಿಳ್ಕೊಂಬಿಟ್ಟೆ ನಾನು ಅಂತ. ಈ ಕಡೆ ರುಕ್ಕುನ ಕೂಡ ಕಿಟ್ಟಿ ಕ್ಷಮೆ ಕೇಳ್ತಿದ್ದಾನೆ. ನಿನಗೆ ಕ್ಷಮೆ ಸಿಗಬೇಕು ಅಂದರೆ ನನಗೆ ಅಪ್ಪಿಗೆ ಕೊಡು ಅಂತ ಹೇಳಿ ಅಪ್ಕೋತಾಳೆ. ನಂತರ ಈಗಲೇ ನನ್ನ ಸಾವು ಬಂದರೂ ಪರವಾಗಿಲ್ಲ, ನಾನು ಆರಾಮಾಗಿ ಖುಷಿಯಿಂದ ಸ್ವಾ ಸಾವನ್ನು ಸ್ವೀಕರಿಸ್ತೀನಿ, ನಿನ್ನ ಮನದಲ್ಲಿ ನಾನು ಇದ್ದೀನಿ ಅಂತ ಗೊತ್ತಾಯ್ತಲ್ವ, ಅದಕ್ಕಿಂತ ನನಗೆ ಬೇರೆ ಖುಷಿ ಬೇಕಾಗಿಲ್ಲ ಅಂತ ಹೇಳ್ತಿದ್ರೆ, ಇದೇ ರೀತಿ ಮಾತಾಡಿದ್ರೆ ಕೆನ್ನೆಗೆ ತೆಗ್ದು ಬಾರಿಸ್ತೀನಿ ನೋಡು. ನಾವಿಬ್ರು ಇಬ್ಬರು ಕೂಡ ಜೀವನ ಪರ್ಯಂತ ಚೆನ್ನಾಗಿರಬೇಕು, ಮದುವೆ ಆಗಿ ಜೀವನ ಮಾಡಬೇಕು ಅನ್ನೋ ಕಾರಣಕ್ಕೆ ಎಲ್ಲರೂ ಹೋಗಿ ನಮ್ಮ ಮನೆಯವರು ನಿನ್ನನ್ನು ಕರ್ಕೊಂಡು ಬಂದಿರೋದು, ಈ ರೀತಿ ಸಾಯೋ ಮಾತಾಡುವಂತ ಅಲ್ಲ ಅಂತ ಹೇಳ್ತಿದ್ದಾರೆ. ನಾನು ನಿನ್ನಿಂದ ಬಿಟ್ಟು ಬಂದಮೇಲೆ ನನಗೆ ನನ್ನ ಕುಟುಂಬ ಸಿಕ್ತು, ಅವರನ್ನೆಲ್ಲ ನೋಡಿ ಕೂಡ ನಾನು ಹೇಗೆ ನಿನ್ನನ್ನು ಕೂಡ ಮರ್ತೆ, ನಿನ್ನ ಪಾಡಿಗೆ ನೀನು ಎಲ್ಲೋ ಚೆನ್ನಾಗಿರಲಿ ಅಂದ್ಕೊಂಡೆ, ಅದೇ ಪದೇ ಪದೇ ನೀನು ನನ್ನನ್ನು ಕಾಡ್ತಾನೆ ಇದ್ದೆ ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಮನೆಯವರೆಲ್ಲ ನೋಡು, ನನ್ನ ಪ್ರೀತಿನ ಅರ್ಥ ಮಾಡಿಕೊಂಡು ನನಗೆ ಹೇಳ್ದೆ ನಿನ್ನನ್ನು ಹೋಗಿ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಬ್ಬರು ಕೂಡ ಪ್ರೀತಿಯಿಂದ ಮಾತನಾಡ್ತಿದ್ದಾರೆ, ತಮ್ಮ ಇಡೀ ಬದುಕನ್ನು ಒಳ್ಳೆ ರೀತಿ ಕಳಿಬೇಕು ಅಂತ ಅನ್ಕೋತಿದ್ದಾರೆ. ಆದರೆ ಅಲ್ಲಿ ಅಣ್ಣಾಜಿ Ramachari ಫ್ಯಾಮಿಲಿ ಎಲ್ಲಿದೆ, ವ್ಯಾನ್ ಎಲ್ಲಿ ನಿಂತಿದೆ ಎಲ್ಲವನ್ನ ಕೂಡ ಪತ್ತೆ ಹಚ್ಚಿದ್ದಾರೆ, ಅಲ್ಲಿಗೆ ಬರ್ತಿದ್ದಾರೆ. ಅದ್ರ ಜೊತೆಗೆ ಈ ಕಡೆ ಕಿಟ್ಟಿಗೆ ಒಂದು ಕಾಲ್ ಬರುತ್ತೆ, ಒಂದು ಹುಡುಗಿ ಕಾಲ್ ಮಾಡಿದೆ, ನಿಮ್ಮ ಜೊತೆ ರುಕ್ಕು ಇದ್ದಾರಾ ಅಂತ ಕೇಳ್ತಾರೆ. ಅವ್ರಿಗೆ ಫೋನ್ ಕೊಡಿ ಅಂತ ಕೂಡ ಹೇಳ್ತಾರೆ. ರುಕ್ಕು ನಿನಗೆ ನಿನ್ನ ಜೊತೆ ಮಾತನಾಡ್ಬೇಕಂತ ಅಂತ ಕೃಷ್ಣ ಹೇಳಿದಾಗ ಯಾರದು ಅಂತು ಅಂತ ರುಕ್ಕುಗೆ ಶಾಕ್ ಆಗ್ತದೆ. ಈ ಕಡೆ ರುಕ್ಕು ಅಂತ ಹೇಳಿ ರುಕ್ಕುಗೆ ಮಾತನ್ನ ಶುರು ಮಾಡ್ತಿದ್ದಾರೆ. ಹಾಗಿದ್ರೆ ಅವ್ರು ಯಾರಿರ್ಬೋದು? ರುಕ್ಕು ಫ್ರೆಂಡ್ ಇರ್ಬೋದಾ, ಅಥವಾ ಬೇರೆ ಯಾರು ಒಂದು Ramachari ಕುಟುಂಬದ ಒಂದು ಥ್ರೆಟ್ ಇರಬಹುದಾ? ಯಾರಾಗಿರ್ಬೋದು? ರುಕ್ಕಿಗೆ ಅನಾಮಿಕ ಕರೆ ಮಾಡಿದ್ ಯಾರದು ಆ ಲೇಡಿ? ಇದನ್ನ ತಿಳ್ಕೊಬೇಕು ಅಂದ್ ಅಂದರೆ ಜೊತೆಗೆ ಇತ್ತ ಕಡೆ ತುಂಬ ದಿನಗಳ ನಂತರ Ramachari ಚಾರು ಇಬ್ಬರು ಕೂಡ ತುಂಬಾನೇ ಖುಷಿಯಾಗಿ ಪ್ರೀತಿಯಿಂದ ಮಾತಾಡ್ತಾ ಸಮಯವನ್ನು ಕಳೀತಿದ್ದಾರೆ. ಇಲ್ಲಿ ಚಾರಿ ಚಾರುಗೆ thanks ಹೇಳ್ತಿದ್ದಾರೆ, ನನ್ನ ತಮ್ಮನ ಪ್ರೀತಿ ವಿಷಯ ನಂಗೆ ಗೊತ್ತಿರಲಿಲ್ಲ, ಆದರೆ ನೀವು ಹೇಳಿ ಇಷ್ಟೆಲ್ಲ ಮಾಡಿ ನನ್ನ ತಮ್ಮನ ಪ್ರೀತಿನ ಅವ್ನ ಮುಂದೆ ತಂದು ನಿಲ್ಲಿಸಿದ್ರೆ ನಿಮ್ಗೆ ಎಷ್ಟು thanks ಹೇಳಬೇಕು ಗೊತ್ತಾಗ್ತಿಲ್ಲ ಅಂತ. ಅದರಲ್ಲಿ ಏನಿದೆ, ನನ್ನ ಗಂಡ ನನ್ನ ಜೊತೆಯಲ್ಲಿದ್ದ, ಅವನೆಲ್ಲ ಅಂದಿದ್ರೆ ನಾನು ಕರ್ಕೊಂಡು ಬರೋಕ್ಕಾಗ್ತಿತ್ತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮುತ್ತನ್ನು ಕೊಟ್ಟು ಪ್ರೀತಿಯಿಂದ ಮಾತನಾಡಿ ಅಲ್ಲಿಂದ ಹೋಗ್ತಾರೆ. ಹಾಗಿದ್ರೆ ಇಲ್ಲಿ ಅಣ್ಣಾಜಿ ಬಂದ ನಂತರ ಮಾರಣ ಹೋಮನೆ ನಡೆದು ಬಿಡುತ್ತಾ. ರುಕ್ಕು ಕಿಟ್ಟಿಯ ಮದುವೆಯ ದಿನ ಆಗ್ತಕ್ಕಂಥ ಆ ಒಂದು ಅನಾಹುತ ಏನಾಗಿರ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.